ನೋಡ್ರಿ ದರ್ಶನ ಪ್ರಕರಣ ಏನು ಇದು ಹೊಸದಲ್ಲ ಮೊದ್ಲೇನು ಹಿಡಿದು ಅದೇನಾಗ್ತಾರಲ್ಲ ರೀ ಆ ವ್ಯಕ್ತಿನೇ ಹಂಗೆ ಅದ ಅದೆಲ್ಲ ಇತಿಹಾಸ ನೀನು ಎಲ್ಲ ಅನೇಕ ಮಾಧ್ಯಮಗಳು ತೋರಿಸೋದಲ್ಲ ಇದು ಯಾವುದೇ ಮುಲಾಜಿಲ್ಲಾರದೆ ತನಿಖೆ ಮಾಡಿದ್ರು ಕೆಲವೊಂದು ಮಂತ್ರಿಗಳೊಡ ಭಾಳ ಕ್ಲೋಸ್ ಅದ ಅವರು ಫೋನ್ ಮಾಡಿ ಎಷ್ಟು ಫೋನ್ ಮಾಡಿದ್ರು ಆದರೆ ಅಧಿಕಾರಿಗಳು ಪೊಲೀಸ್ ಅಧಿಕಾರಿಗಳು ಯಾವುದೂ ಮುಲಾಜಿಲ್ಲಾರದೇ ಅವರು ಗಟ್ಟಿಯಾಗಿ ಮಾಡಿದ್ದಾರೆ ಆದರೆ ಸಾಮಿಯಾನ ಹಾಕೋದು ಇದು ಭಾಳ ಅಕ್ಷಮ ಒಂದು ಅಪರಾಧ ಯಾಕಂದರೆ ಯಾವ ಕಲ್ಪರಿಟ್ಟದನ್ನ ಅದರ ಯಾವ ಅದು ಗುರ್ತಾಗಬೇಕಲ್ಲ ಇವರು ಅವನು ಮುಚ್ಚಿ ಒಳಗೆ ಕುಂಡಿಸ್ಕೊಂಡು ಅವನ ಕಡೆಯಿಂದ ಸಾಕ್ಷಿ ತಗೋದು ಅವನ ಕಡೆಯಿಂದ ಹೇಳಿಕೆ ತಗೋದು ಮತ್ತು ಅದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಏನಾದರೂ ಸರ್ಕಾರ ಮಾಡಿದ್ರೆ ಇದು ಭಾಳ ದೊಡ್ಡ ಗಂಭೀರವಾದಂಥ ಇದು ಆಗ್ತದೆ ಇದಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಈಗಾಗಲೇ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಪೂರ್ತಿ ಹದಗೆಟ್ಟೋಗಿದೆ ಎಲ್ಲಿ ಬೇಕಾದಲ್ಲಿ ಕೊಲೆ ಇದ್ದಾವೆ ಎಲ್ಲಿ ಬೇಕಾದಲ್ಲಿ ಜನರ ಮೇಲೆ ಚಾಕು ಚೂರಿ ಇದೆ ದೇಶ ವಿರೋಧಿ ಘೋಷಣೆಗಳು ಕೂಗ್ತಾ ಇವೆ ಒಂದು ವರ್ಷದಲ್ಲಿ ನಮ್ಮ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆನೂ ಉಳಿದಲ್ಲ ಅದಕ್ಕೆ ನಾವು ವಿಧಾನಸಭೆಯಲ್ಲಿ ಹೇಳಿದೆ ಪರಮೇಶ್ವರವರೇ ನಿಮ್ಗೆ ಆಗದಿದ್ದರೆ ಬೇರೆ ಯಾವುದಾರು ಖಾತೆ ತಗೋರಿ ಗೃಹ ಸ್ವಲ್ಪ ಯಾವ ಗಟ್ಟಿದ್ದವನು ಕೊಡ್ರಿ ನೀವು ಒಳ್ಳೆಯ ಸುಸಂಸ್ಕೃತರಿದ್ದೀರಿ ನಿಮಗೆ ಭಾಳ ಒಳ್ಳೆಯ ಹುದ್ದೆ ಕೊಡಬೇಕಾಗಿತ್ತು ಕಾಂಗ್ರೆಸ್ನಲ್ಲಿ ಒಬ್ಬ ಹಿರಿಯ ದಲಿತ ಮುಖಂಡರು ಮತ್ತು ಸುಸಂಸ್ಕೃತ ಒಬ್ಬ ನಾಯಕರು ನಾವ್ರೊಬ್ಬ ವೈಯಕ್ತಿಕವಾಗಿ ಪರಮೇಶ್ವರ ಬಗ್ಗೆ ಗೌರವ ಇತ್ತು ಆದರೆ ಈ ಇಲಾಖೆ ಅವರಿಗೆ ಸೂಟ್ ಆಗೋದಿಲ್ಲ ಪಾಪ ಅವ್ರನ್ನ ಬಲಿಪೂಷ ಮಾಡೋಕ್ಕೀ ಸಿದ್ದರಾಮಯ್ಯ ಮತ್ತು ಇವರು ಡಿ ಕೆ ಶಿವಕುಮಾರ್ ಒಬ್ಬ ದಲಿತ ಮುಖ್ಯಮಂತ್ರಿ ಆಗೋ ಅರ್ಹತೆ ಇದ್ದಂಥ ಒಬ್ಬ ವ್ಯಕ್ತಿನ ಇವತ್ತು ಉದ್ದೇಶಪೂರ್ವಕವಾಗಿ ಆ ದಲಿತರು ಒಬ್ಬ ಮುಖ್ಯಮಂತ್ರಿ ಆಗೋ ತಪ್ಪಿಸಲಿಕ್ಕೆ ಈ ರೀತಿ ಅವರನ್ನು ಗೃಹ ಮಂತ್ರಿ ಮಾಡಿ ಅವ್ರನ್ನ ಅವರ ಏನು ಸೀನಿಯಾರಿಟಿ ಇದೆ ಅವರು ಅವರು ಒಂದು ಕಡೆ ಹೇಳಿದರು ನಾನು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು ಅಂಥ ವ್ಯಕ್ತಿನ ಇವತ್ತು ಏನು ಮಾಡ್ತಾಯಿದ್ರೆ ನಾತಿನ ಚಿದ್ರೆ ಪರಮೇಶ್ವರ ಅವರಿಗೆ ನಾನು ವೈಯಕ್ತಿಕ ಅವರು ವಿನಂತಿ ನೀವು ರಾಜೀನಾಮೆ ಕೊಟ್ಟುಬಿಟ್ಟು ನಿಮ್ಮ ನೀವು ಇಲ್ಲಾರ್ದೇ ಸರ್ಕಾರ ಹೆಂಗೆ ನಡೆಸೋ ದಲಿತರು ಇಂಥ ಒಬ್ಬ ಸೀನಿಯರ್ ತುಗೋರಿ ಡಿ ಕೆ ಶಿವಕುಮಾರ್ ಬಳಿ ಯಾವ್ಯಾವ ಇಲಾಖೆ ರೀ ಜಲಸಂಪನ್ಮೂಲ ಬೆಂಗಳೂರು ನಗರ ನಗರಾಭಿವೃದ್ಧಿ ಬೆಂಗಳೂರು ಇನ್ಚಾರ್ಜ್ ಎಲ್ಲ ತಿನ್ನು ಎಲ್ಲ ಡಿ ಕೆ ಶಿವಕುಮಾರ ದಿನ ಆಗುವ ಅಶಾಂತಿ ಕ್ಷೋಭೆಗೆ ಪಾಪ ಒಬ್ಬ ದಲಿತ ಸಚಿವ ಬಲಿಯಾಗ್ಲಾಕತ್ತ ಅದಕ್ಕೆ ಸಿದ್ಧ ನಾವು ಕೊಡಿರಿ ಅವ್ರಿಗೆ ಕೊಡ್ರಿ ಕೊಡಿರಿ ಪರಮೇಶ್ವರರಿಗೆ ಬೆಳಗಾವಿ ಇನ್ಚಾರ್ಜ್ ಇದು ಬೆಂಗಳೂರು ಇನ್ಚಾರ್ಜ್ ಕೊಡಿರಿ ಬೆಂಗಳೂರು ನಗರಾಭಿವೃದ್ಧಿ ಒಳಗೆ ಇವತ್ತ ಒಂದು ಸ್ಕ್ವೇರ್ ಫೀಟಿಗೆ ಎಪ್ಪತ್ತೈದು ರೂಪಾಯಿ ಲಂಚ್ ನಡೆದ ಸ್ಕ್ವೇರ್ ಫೀಟ್ ಮ್ಯಾಗೆ ಬಂದೈತಿ ಇವತ್ತು ನಮ್ಮ ಫಾರ್ಟಿ ಪರ್ಸೆಂಟ್ ಬಿ ಜೆ ಪಿ ಹತ್ರತಿದ್ರು ಒಂದು ಎನೆ ಆಗ್ಬೇಕಾದ್ರೆ ಒಂದು ಬಿಡಿಯದಾಗ ಇದು ಆಗಬೇಕಾದ್ರೆ ಒಂದು ಸ್ಕ್ವೇರ್ ಫೀಟಿಗೆ ಎಪ್ಪತ್ತೈದು ರೂಪಾಯಿ ಬೇಕು ಯಾರು ಏನೇ ನಮ್ಮ ಒಬ್ಬ ಹೇಳ ಸಿದ್ದರಾಮಯ್ಯವ್ರದ್ದು ಇದು ಡಿ ಕೆ ಶಿವಕುಮಾರ್ ರೇಟ್ ಭಾಳ ಐತೆ ನಮ್ಮ ಮುನಿರಾಜ ಯಾರು ನಮ್ಮ ಬೆಂಗಳೂರು ಎಮ್ ಎಲ್ ಎ ಒಂದು ರೂಪಾಯಿ ಇದು ಒಂದು ಫೂಟಿಗೆ ಎಪ್ಪತ್ತೈದು ರೂಪಾಯಿ ಲೆಕ್ಕ ಹಾಕಿರಿ ನೀವು ಎಷ್ಟು ಲಕ್ಷ ಕೋಟಿ ರೂಪಾಯಿ ಅವರು ಭ್ರಷ್ಟಾಚಾರ ಬೆಂಗಳೂರಿನಾಗ ಮಾಡ್ಲಕ್ಕ ಅದಕ್ಕೆ ಭ್ರಷ್ಟಾಚಾರ ಅಂತರೂ ಅದೇನು ಅನ್ಕಂಟ್ರೋಲ್ ಆಗಿತ್ತು ಡೆವಲಪ್ಮೆಂಟ್ ಇಲ್ಲ ಕಾನೂನು ಸುವ್ಯವಸ್ಥೆ ಇಲ್ಲ ಸಿದ್ದರಾಮಯ್ಯನವರು ಏನಾದರೂ ಒಂದು ಬೇಜವಾಬ್ದಾರಿ ಹೇಳಿಕೆ ಕೊಡ್ಬೇಕು ತವರೇಟಾಡ್ತಾರೆ